ಬೇರೆ ವ್ಯವಸ್ಥೆ ಇಲ್ಲ, ನಾವು ಇದನ್ನು ಉಳಿಸ್ಕೊಳ್ಳೇಬೇಕು. ನಾವು ಉಳಿಸ್ಕೊಳ್ಳೋಕೆ ನಾವು ಉಗ್ರ ಹೋರಾಟಕ್ಕೂ ನಾವು ಸಿದ್ಧವಾಗಿದ್ದೀವಿ. ಇದರಿಂದ ನಾನು ಪ್ರಾಣ ಕಳ್ಕೊಳ್ಳೋಕ್ಕೂ ಸಿದ್ಧವಾಗಿದ್ದೀನಿ, ಕಾಂಪ್ಲೆಕ್ಸ್ ಮಾತ್ರ ಬಿಡಲ್ಲ.
ನಮಗೆ ಇದು ಬಿಟ್ಟರೆ ಬೇರೆ ಯಾವುದೂ ಕೆಲಸ ಗೊತ್ತಿಲ್ಲ. ಇದನ್ನೇ ನಂಬಿಕೊಂಡು ನಮ್ಮ ಫ್ಯಾಮಿಲಿ, ನಮ್ಮ ಮಕ್ಕಳು, ನಮ್ಮದು ಇ ಎಮ್ ಐ, ನಮ್ಮ ಸಾಲಗಳು ಎಲ್ಲ ಇದನ್ನೇ ನಂಬಿಕೊಂಡು ನಾವು ಮಾಡ್ತಾ ಇರೋದು.
ಇದುವರೆಗೂ ಕಾಂಪ್ಲೆಕ್ಸ್ ಅಂತೂ ಯಾವ ರೀತಿಯಲ್ಲೂ ಒಂದು ಸ್ಮಾಲ್ ಡ್ಯಾಮೇಜ್ ಎಲ್ಲ ಏನೂ ಇಲ್ಲ. ತುಂಬ ಚೆನ್ನಾಗಿದೆ ಕಾಂಪ್ಲೆಕ್ಸು, ಭಾಳ ಸೂಪರ್ ಆಗಿದೆ.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನ ಏಳು ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನು ಸರ್ಕಾರ ಒಡೆದು ಹಾಕಿ ಅಲ್ಲಿ ಖಾಸಗೀಕರಣದ ಮೂಲಕ ಮಾಲ್ಗಳಿಗೆ ಅವಕಾಶವನ್ನು ಕೊಡ್ತಾ ಇದೆ ಅಂತೇಳಿ ವರ್ತಕರು ಆರೋಪವನ್ನು ಮಾಡ್ತಾ ಇದ್ದಾರೆ. ನಾನಿವತ್ತು ಎಚ್ ಎಸ್ ಆರ್ ಲೇಔಟಲ್ಲಿರುವಂತಹ ಬಿ ಡಿ ಎ ಕಾಂಪ್ಲೆಕ್ಸಲ್ಲಿ ಇದ್ದೀನಿ. ಇಲ್ಲಿ ಬಹಳಷ್ಟು ಜನ ವರ್ತಕರನ್ನ ಮಾತಾಡಿಸಿದಾಗ ಇವತ್ತೇ ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಇನ್ನೊಂದು ತಿಂಗಳೊಳಗಾಗಿ ಅವರು ಆ ಜಾಗಗಳನ್ನು ಖಾಲಿ ಮಾಡಬೇಕು ಅಂತೇಳಿ ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ ಅಂತೇಳಿ. ಕಳೆದ ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ನಾವಿಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗ ಸರ್ಕಾರ ಏಕಾಏಕಿ ತನ್ನ ಖಾಸಗಿ ಲಾಭದ ಉದ್ದೇಶಕ್ಕಾಗಿ ನಮಗೆ ಖಾಲಿ ಮಾಡಿ ಅಂತ ಹೇಳಿದ್ರೆ ನಮ್ಮ ಬದುಕಿನ ಜೀವನದ ಪ್ರಶ್ನೆ ಇದೆ. ಹಾಗಾಗಿ ಸರ್ಕಾರ ನಡೆದುಕೊಳ್ತಾ ಇರುವಂಥದ್ದು ಸರಿಯಾದಂತಹ ರೀತಿ ಅಲ್ಲ. ಈ ಬಿಲ್ಡಿಂಗ್ ತುಂಬಾನೇ ಚೆನ್ನಾಗಿದೆ. ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ಮಾತ್ರ ಈ ಬಿಲ್ಡಿಂಗ್ ಅನ್ನು ಕಟ್ಟಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬಿರುಕು ಬಿಟ್ಟಿಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳಿಲ್ಲ. ಆದರೂ ಕೂಡ ಈ ಬಿಲ್ಡಿಂಗ್ ಅನ್ನ ಒಡೆದು ಹಾಕ್ತೀವಿ ಅಂತ ಹೇಳಿ ಸರ್ಕಾರ ಹೇಳಿ ಹೊರಟಿರುವಂಥದ್ದು ನೋಡಿದ್ರೆ ಇದ್ರ ಹಿಂದ್ಗಡೆ ಬೇರೆ ರೀತಿಯ ಹುನ್ನಾರ ಅಪಾಯ ಇದೆ ಅನ್ನುವಂಥದ್ದನ್ನ ವರ್ತಕರು ದೊಡ್ಡ ಪ್ರಮಾಣದಲ್ಲಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ನಾವು ಒಡೆಯೋದಕ್ಕೆ ಬಿಡೋದಿಲ್ಲ, ಮತ್ತೆ ಖಾಲಿ ಮಾಡ್ಲಿಕ್ಕೆ ಬಿಡೋದಿಲ್ಲ. ಇದು ನಮ್ಮ ಹಕ್ಕು. ನಾವಿಲ್ಲಿ ಸುಮಾರು ವರ್ಷದಿಂದ ಇದ್ದೇವೆ. ಹಾಗಾಗಿ ನಾವಿಲ್ಲಿ ಮತ್ತೆ ನಮ್ಮ ವ್ಯಾಪಾರವನ್ನು ಪುನರಾರಂಭ ಮಾಡ್ತೇವೆ ಅಂತೇಳಿ ವರ್ತಕರು ನಮ್ಮೊಟ್ಟಿಗೆ ಮಾತಾಡಿದ್ದಾರೆ. ಅವ್ರು ಏನೇನು ಮಾತಾಡಿದ್ದಾರೆ ಅನ್ನುವಂಥದ್ದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಇಪ್ಪತ್ತೊಂದು ವರ್ಷ ಆಯಿತು ನನ್ನ ಅಂಗಡಿಗೆ ಬಂದು. ನಾನು ಟೈಲರಿಂಗ್ ಮಾಡ್ತಾ ಇದ್ದೀನಿ, ಜೊತೆಲಿ ಲೇಬರ್ ಇಟ್ಕೊಂಡು ಒಂದು ಲೇಬರ್ಸ್ಗೆಲ್ಲ ನಾನು ಕೊಟ್ಟು ಸಂಬಳ ಕೊಟ್ಟು ನಡ್ಸ್ಕೊಂಡು ಬರ್ತಾ ಇದ್ದೀನಿ. ನನ್ನ ಜೀವನ ಇದರಲ್ಲೇ ಮಾಡ್ತಾ ಇರೋದು. ನನ್ನ ಫ್ಯಾಮ್ಲಿ ಮತ್ತು ನಮ್ಮ ಕೆಲಸದವ್ರ ಫ್ಯಾಮ್ಲಿ ಎಲ್ಲ ಇದರಲ್ಲಿ ನಾವು ಸಂಪಾದನೆ ಮಾಡಿ ತಿಂತಾ ಇರೋದು. ಏಕಾಏಕಿ ಬಂದು ದಿಢೀರಂತ ಏಕಾಏಕಿ ಬಂದು ನಾವು ಬೇರೆಯವ್ರಿಗೆ ಜಾಯಿಂಟ್ ಕಾ ಜಾಯಿಂಟ್ ವೆಂಚರಿಗೆ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿ ಖಾಲಿ ಮಾಡಿ ಅಂತ ಹೇಳಿದ್ರೆ ನಾವು ಎಲ್ಲಿ ಫುಟ್ಪಾತ್ನಲ್ಲಿ ಹೋಗಿ ಕೂತ್ಕೊಳ್ಳೋಕ್ಕಾಗತ್ತಾ? ನಮ್ಮ ಅಂಗಡೀಲಿ ಕೆಲಸದವರು ಟೈಲರ್ ಕೆಲಸ ಮಾಡೋರು ಇದ್ದಾರೆ, ಬೇರೆ ಕೆಲಸದವರು ಎಲ್ಲ ಇದ್ದಾರೆ. ಅವ್ರಿಗೆ ನಾವು ಸಂಬಳ ಕೊಟ್ಟು ಇಪ್ಪತ್ತೊಂದು ವರ್ಷದಿಂದ ಅವ್ರಿಗೆ ನಾವು ಸಾಕೊಂಡು ಬಂದಿದ್ದೀವಿ. ಏಕಾಏಕಿ ಬಂದು ಒಳ್ಳೆ ಕಾಂಪ್ಲೆಕ್ಸ್ನ, ಇಷ್ಟು ಗಟ್ಟಿ ಇರೋದು ಕಾಂಪ್ಲೆಕ್ಸ್ನ ಒಡೆಯೋಕೆ ಹೋದರೆ ಪ್ರಯೋಜನ ಇಲ್ಲ.
ಟೂ ತೌಸಂಡ್ ಫೋರ್ಟೀನಲ್ಲಿ ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಬೇರೆ ಕಟ್ಟಿದ್ರು. ಗ್ರೌಂಡ್ ಫಸ್ಟ್ ಇದ್ದಿದ್ದ ಕಾಂಪ್ಲೆಕ್ಸ್ನ ಟೂ ತೌಸಂಡ್ ಫೋರ್ಟೀನಲ್ಲಿ ಸೆಕೆಂಡ್ ಫ್ಲೋರ್ ಬೇರೆ ಕಟ್ಟಿದ್ರು. ಆ ಸೆಕೆಂಡ್ ಫ್ಲೋರು ಈ ಥರ ಒಡೆಯೋ ಕಾಂಪ್ಲೆಕ್ಸ್ ಮತ್ತೆ ಯಾಕೆ ಕಟ್ಟಿದ್ರು ಗೊತ್ತಿಲ್ಲ. ಸೊ ಅದರಲ್ಲೂ ದುಡ್ಡು ತುಂಬಾ ಗೌರ್ಮೆಂಟ್ದು ನಮ್ಮ ಪಬ್ಲಿಕ್ ಮನಿ ಹಾಳಾಯಿತು. ಸೆಕೆಂಡ್ ಥಿಂಗು, ಈಗ ಇದೆಲ್ಲ ಆಗಿದ್ಮೇಲೆ ಮೊನ್ನೆ ಮೊನ್ನೆ ಒಂದು ಆರು ತಿಂಗಳ ಹಿಂದೆ ಒಂದು ಮೋಲ್ಡ್ ಥರ ಮೇಲ್ಗಡೆ ಎಲ್ಲ ಟೆರಸ್ನು ಒಡೆದ್ಬಿಟ್ಟು ಒಂದು ಸುಮಾರು ಎರಡು ಮೂರು ಕೋಟಿ ರೂಪಾಯಿ ಖರ್ಚಾಗುವಂಥ ವ್ಯವಸ್ಥೆಯನ್ನು ಮಾಡಿದ್ರು. ಯಾಕಂದರೆ ಮಳೆ ನೀರು ಸೋರ್ತಾ ಇದೆ ಅಂತ. ಆ ಥರ ಮಳೆ ನೀರು ಎಲ್ಲೂ ಸೋರ್ತಾ ಇರೋಂಗೆ ನಮ್ಮ ಕಾಂಪ್ಲೆಕ್ಸ್ ಅವರು ಯಾರಿಗೂ ಗೊತ್ತಾಗಿಲ್ಲ ಸರ್. ಮತ್ತು ಈ ಥರ ಆಗಿದೆ ಈ ಈ ವಿಚಾರ.
ಈಗ ಅಂಗಡಿ ನಮಗೆ ಖಾಲಿ ಮಾಡಿ ಅಂತ ಒನ್ ಮಂತ್ ನೋಟಿಸ್ ಕೊಟ್ಟಿದ್ದಾರೆ. ಆ ಒನ್ ಮಂತ್ ನೋಟಿಸ್ ಕೊಟ್ಟರೆ ಒನ್ ಮಂತಲ್ಲಿ ಯಾವುದೇ ಅಂಗಡಿ ಖಾಲಿ ಮಾಡೋಕ್ಕೆ ಸಾಧ್ಯನೇ ಅಲ್ಲ. ಇನ್ನೊಂದು, ಈ ಕಾಂಪ್ಲೆಕ್ಸ್ ಖಾಲಿ ಮಾಡೋಕ್ಕೆ ಯಾವುದೇ ರೀತಿಯೂ ಇದು ಹಳೆ ಕಾಂಪ್ಲೆಕ್ಸ್ ಅಲ್ಲ. ಫಸ್ಟ್ ಇದ್ದಿದ್ದು ನನ್ನ ಮಟ್ಟಕ್ಕೆ ಇದು ಆರು ಕಾಂಪ್ಲೆಕ್ಸೇ ಇದ್ದಿದ್ದು. ಆಮೇಲೆ ಏಳನೇದಾಗಿ ಇದನ್ನು ಸೇರಿಸ್ಕೊಂಡ್ರು, ಎಚ್ ಎಸ್ ಆರ್ ವಾಣಿಜ್ಯ ಸಂಘ ಬಿಡುವನ್ನ ಏಳನೇದಾಗಿ ಸೇರಿಸ್ಕೊಂಡ್ರು.
ಟೋಟಲ್ ಎಂ ಫಾರ್ ಕನ್ಸ್ಟ್ರಕ್ಷನ್ಗೆ ಜೆ ಡಿಗೆ ಕೊಡ್ತಾ ಇದ್ದಾರಂತೆ ಬಿ ಡಿ ಎ ಕಡೆಯಿಂದ ಈ ಕಾಂಪ್ಲೆಕ್ಸ್, ಶಾಪಿಂಗ್ ಕಾಂಪ್ಲೆಕ್ಸ್. ನಾವು ಇಪ್ಪತ್ತು ವರ್ಷದಿಂದ ಅಲ್ಲಿ ಅಂಗಡಿ ನಡೆಸ್ತಾ ಇದ್ದೀವಿ, ಸಾಲನೂ ಮಾಡಿದ್ದೀವಿ, ನಮ್ಮ ಹತ್ರ ಸ್ಟಾಫ್ ಇದೆ, ಲೇಬರ್ ಇದೆ, ಇಂಟೀರಿಯರ್ ಮಾಡಿದ್ದೀವಿ, ಲಕ್ಷಾರು ರೂಪಾಯಿ ಖರ್ಚು ಮಾಡಿ ಏನೇನು ಮಾಡಿ ಬಿಸ್ನೆಸ್ ನಡೀತಾ ಇದ್ದೀವಿ. ಇವಾಗ ಇವರು ಸಡನ್ ಬಂದು ನಾವು ಕಟ್ಬಿಟ್ಟು ಇದು ಜೆ ಡಿ ಕೊಡ್ತಾ ಇದ್ದೀವಿ ತರ್ಟಿ ಸೆವೆಂಟಿಗೆ, ಹಾಗೆ ಮಾಡಿ ಅಂದರೆ ನಾವೆಲ್ಲ ಇಲ್ಲಿ ಹೋಗಬೇಕು, ನಮ್ಮ ಬಿಸ್ನೆಸ್ಸು ನಮ್ಮ ಸ್ಟಾಕ್ ಎಲ್ಲ ತೊಗೊಂಡು ಇಲ್ಲಿ ಹೋಗ್ಬೇಕು ನಾವು. ಈ ಥರ ತುಂಬ ತೊಂದರೆ ಇದೆ. ಬೇರೆ ಏನಿದ್ರೆ ಇಲ್ಲಿ ಶಾಪಿಂಗ್ ಮಾಲ್ ಕಟ್ಟಿದರೆ ರೇಟ್ಸ್ ಎಲ್ಲ, ರೆಂಟಲ್ ರೇಟ್ಸ್ ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ಆಮೇಲೆ ಇಲ್ಲಿ ಪಾರ್ಕಿಂಗ್ದು ಸಮಸ್ಯೆ ಬರುತ್ತೆ. ಆಮೇಲೆ ಲೋಕಲಲ್ಲಿ ಪಬ್ಲಿಕ್ಕನ್ನು ಟ್ರಾಫಿಕ್ ಓವರ್ ಆಗಿಬಿಟ್ಟಿದೆ ಆಲ್ರೆಡಿ, ಇವಾಗ ಓವರ್ ಇದೆ ಟ್ರಾಫಿಕ್ಕು. ಅದಕ್ಕೋಸ್ಕರ ನಾವೆಲ್ಲ ಇದಕ್ಕೆ ಬೇಡ ಅಂತ ನಾವು ಅಪ್ರೋಚ್ ಮಾಡ್ತಾ ಇದ್ದೀವಿ.
ನಮಗೆ ಇದು ಬಿಟ್ಟರೆ ಬೇರೆ ಯಾವುದೂ ಕೆಲಸ ಗೊತ್ತಿಲ್ಲ. ಇದನ್ನೇ ನಂಬ್ಕೊಂಡು ನಮ್ಮ ಫ್ಯಾಮಿಲಿ, ನಮ್ಮ ಮಕ್ಕಳು, ನಮ್ಮದು ಇ ಎಮ್ ಐ, ನಮ್ಮ ಸಾಲಗಳು ಎಲ್ಲ ಇದನ್ನೇ ನಂಬ್ಕೊಂಡು ನಾವು ಮಾಡ್ತಾ ಇರೋದು. ಈಗ ಬಿ ಡಿ ಎದವ್ರು ಬಂದು ಏಕ್ದಮ್ ನೋಟಿಸ್ ಕೊಟ್ಟಿದ್ದಾರೆ ಇವತ್ತು, ಇನ್ನು ತರ್ಟಿ ಡೇಸ್ ಒಳಗಡೆ ಖಾಲಿ ಮಾಡಬೇಕಂತ. ಈಗ ಏನು ಮಾಡಬೇಕು, ಏನು ಬಿಡಬೇಕು ಅನ್ನೋದು ತುಂಬ ನೋವಾಗ್ತಾ ಇದೆ ಮನಸ್ಸಿಗೆ. ಇಷ್ಟು ಚೆನ್ನಾಗಿರೋ ಕಾಂಪ್ಲೆಕ್ಸ್ನ ಹೊಡಿತೀನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಏನಕ್ಕೆ ಹೊಡಿತಾರೆ ಏನಂತಾನೆ ನಮಗೆ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ನಾವು ಇಷ್ಟು ವರ್ಷ ಇಪ್ಪತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಇದನ್ನು ಬಿಟ್ಟು ನಾವು ಬೇರೆ ಕೆಲಸನೇ ಗೊತ್ತಿಲ್ಲ ನಮ್ಗೆ ಮಾಡೋದು. ಈಗ ಏಕದಮ್ ಏಕಾಏಕಿ ಬಂದು ಖಾಲಿ ಮಾಡಿ ಅಂತೇಳಿ ಇವತ್ತು ನೋಟಿಸ್ ಕೊಟ್ಟಿರೋದು ತುಂಬ ಬೇಸರದ ಸಂಗತಿ.
ಇದುವರೆಗೂ ಕಾಂಪ್ಲೆಕ್ಸ್ ಅಂತೂ ಯಾವ ರೀತಿಯಲ್ಲೂ ಒಂದು ಸ್ಮಾಲ್ ಡ್ಯಾಮೇಜ್ ಎಲ್ಲ ಏನೂ ಇಲ್ಲ. ತುಂಬ ಚೆನ್ನಾಗಿದೆ ಕಾಂಪ್ಲೆಕ್ಸು, ಭಾಳ ಸೂಪರ್ ಆಗಿದೆ. ನಿಜ ಹೇಳ್ಬೇಕಂದ್ರೆ ಒಂದು ಸಿಕ್ಸ್ ಮಂತ್ ಬಿಫೋರೇ ಬಂದ್ಬಿಟ್ಟು ಒಂದು ಎರಡು ಮೂರು ಕೋಟಿ ಖರ್ಚು ಮಾಡಿ ಮ್ಯಾಡ್ ಫುಲ್ಲು ಕಾಂಕ್ರೀಟ್ ಹಾಕಿ ಎಲ್ಲ ಖರ್ಚೆಲ್ಲ ರೆನ್ಯುವಲ್ ಮಾಡಿ ಗೌರ್ಮೆಂಟೇ ಮಾಡಿದ್ದಾರೆ. ಇಷ್ಟು ಮೂರು ನಾಲ್ಕು ಕೋಟಿ ಖರ್ಚು ಮಾಡಿರೋದನ್ನ ಇಮಿಡಿಯೇಟ್ ಯಾಕೆ ಡೆಮಾಲಿಷನ್ ಮಾಡಬೇಕಂತ ಕಾರಣನೇ ಗೊತ್ತಾಗ್ತಿಲ್ಲ. ಇದೆಲ್ಲದಕ್ಕೂ ಏನೋ ಒಂದು ಬ್ಯಾಕ್ ಗ್ರೌಂಡ್ ಇದೆ ಅಂತ ನನಗೇನೋ ಅನಿಸ್ತಿಲ್ಲ. ದಯವಿಟ್ಟು ಇದನ್ನ ಬಂದ್ಬಿಟ್ಟು ಇದು ಮಾಡೋದ್ರಿಂದಲಂಗೆ ಕಾಂಪ್ಲೆಕ್ಸ್ನ ಡೆಮಾಲಿಷನ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಇಲ್ಲಿ ಎಷ್ಟೋ ಅಂಗಡಿ ಬಂದ್ಬಿಟ್ಟು ತಿರ್ಗಾ ನಾವು ಬಾಡಿಗೆಗೆ ಎಷ್ಟೋ ಜನ ಕೇಳ್ತಾರೆ, ಆಕ್ಷನ್ಗೂ ಬಿಡ್ತಾ ಇಲ್ಲ. ಆಕ್ಷನ್ಗೆ ಬಿಟ್ಟರೆ ಎಷ್ಟೋ ಕೋಟಿ ನಮಗೆ ದುಡ್ಡು ರಿಟರ್ನ್ ಬರುತ್ತೆ. ಅದು ಗೌರ್ಮೆಂಟ್ ದುಡ್ಡನ್ನ ಇನ್ನೂ ಅವರು ಅನ್ವಾಂಟೆಡ್ ಆಗಿ ವೇಸ್ಟೇಜ್ ಮಾಡ್ತಾ ಇದ್ದಾರೆ. ಅದು ಆಕ್ಷನ್ ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಪ್ರಕಾರ ಬೆಸ್ಟ್ ಅಂತ ಅನಿಸುತ್ತೆ.
ಯಾವುದೇ ಒಂದು ಸರ್ಕಾರ ಬರಲಿ, ಅವರು ದುಡ್ಡು ಮಾಡೋ ಅಂಥ ಒಂದು ಪರಿಸ್ಥಿತಿಗಳಿಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಸರ್, ಮುಖ್ಯವಾದ ವಿಷಯ ಹೇಳಬೇಕಾದ್ರೆ H S R B D A complex ಹೊಸದು, ಎರಡು ಸಾವಿರದ ನಾಲ್ಕರಲ್ಲಿ ಕಟ್ಟಿರುವಂಥ ಕಾಂಪ್ಲೆಕ್ಸ್ ಇದು. ಈ ಸ್ಥಳೀಯರು ಈ ಕಾಂಪ್ಲೆಕ್ಸ್ಗೆ ಉದ್ದೇಶ ಕೊಟ್ಟಿರೋದು ಏನಪ್ಪ ಅಂದರೆ ನಮಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಜಾಗಗಳು ಕೊಟ್ಟಿರೋದು. ಸಿ ಎ ಸೈಟ್ ಅಂತ ಮಾಡಿರೋದು ಇದು. ಪಕ್ಕದಲ್ಲಿ ಜೆ ಎಸ್ ಎಸ್ ಸ್ಕೂಲ್ ಇದೆ, ಆ ಕಡೆ ವೈಟ್ ಹೌಸ್ ಇದೆ, ಇದು ಸಿ ಎ ಸೈಟು. ಇವರು ಖಾಸಗೀಕರಣ ಮಾಡೋಂಗಿಲ್ಲ. ಇವರು ಖಾಸಗೀಕರಣ ಕೊಟ್ಬಿಟ್ಟು ಈಗ ಏಕಾಏಕಿ ಬಂದು ಈ ಥರ ಖಾಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಏನೇ ಒಂದು ಮಾಡಬೇಕಾದ್ರೂ ಇವರು ಜನಗಳ ಅಭಿಪ್ರಾಯ ತಿಳ್ಕೊಬೇಕಲ್ಲ, ಸ್ಥಳೀಯರ ಅಭಿಪ್ರಾಯ. ಇಲ್ಲಿ ಏನು ಎಲ್ಲ ರೀತಿಯಲ್ಲೂ ನಮ್ಗೆ ಅನುಕೂಲ ಆಗಿದೆ ಇಲ್ಲಿ ಅಂತ ಒಂದು ಕಾಂಪ್ಲೆಕ್ಸ್ ಅಂತ, ಬಿ ಡಿ ಎ ಕಾಂಪ್ಲೆಕ್ಸ್ ಅಂತ ಇದೆ. ಅದರಲ್ಲಿ ನಮಗೆ ಬೇಕಾದೆಲ್ಲ ಸಿಗುತ್ತೆ ಅನ್ನೋ ಒಂದು ಭರವಸೆಯಿಂದ ಜಾಗ ಕೊಟ್ಟರು ಅವರು. ಅವರ ಅಭಿಪ್ರಾಯ ತಿಳ್ಕೊಂಡಿಲ್ಲ. ಈಗ ಏಕಾಏಕಿ ಬಂದು ಖಾಲಿ ಮಾಡಿ ಅಂತ ಹೇಳಿದ್ರೆ ಇಲ್ಲಿ ನೂರಾರು ಜನ ಬಡವರು ಪೌರ ಕಾರ್ಮಿಕರು ಕೆಲಸ ಮಾಡ್ತಾವ್ರೆ, ಅಂಗಡಿಗಳು ಕ್ಲೀನ್ ಮಾಡ್ಕೊಂಡು ಅವ್ರ ಗತಿ ಏನಾಗಬೇಕು? ಅದು ಬಿಟ್ಟು ಈ ವ್ಯಾಪಾರಸ್ಥರು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಸಾಲಗಳು ಮಾಡ್ಕೊಂಡು ತಗೊಬಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ, ಅವ್ರು ಎಲ್ಲೋಗ್ಬೇಕು? ಈಗ ನಾವು ಜನರಲ್ಲಾಗಿ ಯೋಚನೆ ಮಾಡ್ತಾ ಇದ್ದೀನಿ ಸರ್, ನನ್ನ ಶಾಪ್ ಇದೆ ಅಂತ ನಾನು ಮಾತಾಡ್ತಾ ಇಲ್ಲ. ಜನರಲ್ಲಾಗಿ ನಾನು ಯೋಚನೆ ಮಾಡ್ತಾ ಇರೋದು ಇಂಥವ್ರ ಗತಿಯೆಲ್ಲ ಏನಾಗಬೇಕು? ಎಪ್ಪತ್ತು ಮೂವತ್ತು ಪರ್ಸೆಂಟು, ಎಪ್ಪತ್ತು ಪರ್ಸೆಂಟು ಪ್ರೈವೇಟ್ನವ್ರಿಗೆ, ಮೂವತ್ತು ಪರ್ಸೆಂಟ್ ಬಿ ಡಿ ಎದವ್ರಿಗೆ ಅಂತೆ. ಇದು ಯಾವ ಇದ್ರ ಮೇಲೆ ಕೊಡ್ತಾ ಇದ್ದಾರೆ? ಎಷ್ಟು ಸಾವಿರಾರು ಕೋಟಿ ಆಸ್ತಿನ, ಜನರ ಆಸ್ತಿನ ತಗೊಂಡೋಗ್ಬಿಟ್ಟು ಖಾಸೀಕರಣ ಮಾಡೋಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು? ಅಭಿಪ್ರಾಯ ಕೇಳ್ಬೇಕು ತಾನೆ ಸರ್. ನೋಡಿ, ಹಿಂಗೆ ಮಾಡ್ತೀವಿ, ಈ ಕಾಂಪ್ಲೆಕ್ಸ್ಗೆ ಈ ಥರ ಒಂದು ಮಾಲ್ ಕಟ್ತೀವಿ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ ಕೇಳಬೇಕಲ್ಲ. ಹೊಸ ಕಾಂಪ್ಲೆಕ್ಸು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಸೆಕೆಂಡ್ ಫ್ಲೋರ್ ಕಟ್ಟಿದ್ರು, ಆಯ್ತಾ? ಎರಡು ಸಾವಿರದ ಇಪ್ಪತ್ತ್ಮೂರು ಎಪ್ಪತ್ ಇಪ್ಪತ್ತ್ಮೂರರಲ್ಲಿ ಸುಮಾರು ಐದು ಕೋಟಿ ರೂಪಾಯಿ ಖರ್ಚು ಮಾಡಿ ಟಾಪ್ ರೂಪಿಂಗ್ ಮಾಡಿದ್ರು. ಇದೆಲ್ಲ ಯಾರ ದುಡ್ಡು? ಐದು ಕೋಟಿ ರೂಪಾಯಿ ಸುಮ್ಮನೆ ಬರ್ತದೆ? ಐದು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಈಗ ಏಕಾಏಕಿ ಬಂದ್ಬಿಟ್ಟು ಎರಡು ಸಾವಿರದ ಹದಿನೆಂಟರಲ್ಲಿ ನಿಮ್ಗೆ ನೋಟಿಸ್ ಕೊಟ್ಟಿದ್ದೀವಿ, ನೀವು ಖಾಲಿ ಮಾಡಿ ಅಂತೇಳಿ ಅಂತೇಳಿ ಈಗ ಬಂದ್ಬಿಟ್ಟು ಏಕಾಏಕಿ ಮೂವತ್ತು ದಿವಸ ಟೈಮು ನೀವು ಖಾಲಿ ಮಾಡಿ ಅಂತ ಹೇಳಿದ್ರೆ ಎಲ್ಲಿಗೆ ಹೋಗ್ಬೇಕು? ಜೀವನ ಮಾಡೋದೇ ಕಷ್ಟವಾಗಿದೆ, ಕೊರೋನಾಯಿಂದ ಹೊರಗಡೆ ಬರೋದೇ ಕಷ್ಟವಾಗಿತ್ತು. ಅದರಿಂದ ಬಂದು ಈಗೇನೋ ಚೇತರಿಸ್ಕೊಳ್ತಾ ಇರಬೇಕಾದ್ರೆ ಏಕಾಏಕಿ ಬಂದ್ಬಿಟ್ಟು ಈ ಥರ ನಮ್ಮನ್ನು ರೌಡಿಸಮ್ ಮಾಡಿ ತಳ್ತಾ ಇದ್ದಾರೆ ಸರ್. ಓ ಖಾಲಿ ಮಾಡಿ ಅನ್ನೋ ಒಂದು ಲೆಕ್ಕದಲ್ಲಿ ಪೊಲೀಸು ಕರ್ಕೊಬರೋದು. ಕೋರಮಂಗಲ ಕಾಂಪ್ಲೆಕ್ಸಲ್ಲಿ ತುಂಬ ಮನೆ ಗಲಾಟೆ ಆಯಿತು. ಸರ್, ಕಟ್ಲಿ ಹಳೆ ಕಾಂಪ್ಲೆಕ್ಸ್ನ ಬಿ ಡಿ ಎದವರೇ ಕಟ್ಲಿ, ಬಿ ಡಿ ಎದವ್ರು ಕಟ್ಟೋದಕ್ಕೆ ನಮ್ಮ ಯಾವುದೋ ಅಭ್ಯಂತರ ಇಲ್ಲ. ಹಳೆ ಕಾಂಪ್ಲೆಕ್ಸ್ನ ಕೆಡಬಿಟ್ಟು ಕಟ್ಟಲಿ, ಚೆನ್ನಾಗಿ ಮಾಡಿಕೊಡ್ಲಿ, ಅವ್ರು ಕೊಡಲಿ. ಇವರು ಖಾಸಗೀಕರಣ ಮಾಡ್ತಾ ಇದ್ದಾರಲ್ಲ, ಎಪ್ಪತ್ತು ಮೂವತ್ತು ಎಷ್ಟು ಸಾವಿರ ಕೋಟಿ ಲಾಸ್ ಮಾಡ್ತಾ ಇದ್ದಾರೆ. ಇದು ಇವ್ರ ಅಭಿಪ್ರಾಯ, ಏನು ಅಭಿಪ್ರಾಯ ಇದು ಅನ್ನೋದು ನಮ್ಮ ಪಾಯಿಂಟ್ ಸರ್. ಈಗ ಸ್ಥಳೀಯರನ್ನ ಕೇಳಬೇಕು, ಈಗ ಅವ್ರಿಗೆ ಅನುಕೂಲವಾಗಿರ್ಬೇಕು ಅಂತ ತಾನೇ ನಾವು ಮಾಡಿರೋದು. ಎಲ್ಲಾನು ಇಲ್ಲೇ ಸಿಗಬೇಕು. ಆರ್ ಟಿ ಆಫೀಸ್ ಆಗಿರ್ಬೋದು, ಈಗ police station, traffic police station ಇದೆ, ಎ ಸಿ ಪಿ ಆಫೀಸ್ ಇದೆ, M L A Satish Reddy ಅವರ ಆಫೀಸ್ ಇದೆ, ಎಂ ಪಿ ಅವ್ರದ್ದು ಆಫೀಸ್ ಇದೆ ಇಲ್ಲಿ, ಬಿ ಬಿ ಎಂ ಪಿ ಆಫೀಸ್ಗಳು ಸಾಕಷ್ಟು ಇದ್ದಾವೆ ಇಲ್ಲಿ. ಐವತ್ತು ಪರ್ಸೆಂಟ್ ಹೆಚ್ಚು ಕಮ್ಮಿ ಬಿ ಬಿ ಎಂ ಪಿ ಸರ್ಕಾರದ ಆಫೀಸ್ಗಳೇ ಇದ್ದಾವೆ. ಎಷ್ಟು ಜನರಿಗೆ ಅನುಕೂಲ ಆಗ್ತಿದೆ ಇರೋದ್ರಿಂದ. ಇದು ಇದು ಹಾಳಾಗಿದ್ರೆ ಅವರು ಮಾಡಲಿ, ಮಾಡುವಾಗ ಏನು ಕೇಳಬೇಕು, ನೋಡಪ್ಪ ನಿಮಗೆ ಕೊಟ್ಟಿದ್ದೀವಿ, ಇದನ್ನು ಇನ್ನೂ ಸರಿ ಮಾಡ್ತೀವಿ, ಪರ್ಯಾಯವಾಗಿ ಪಕ್ಕದಲ್ಲಿ ಜಾಗ ಕೊಡ್ತೀವಿ, ಆಯಿತಾ, ಒಂದೆರಡು ವರ್ಷ ನೀವು ಅಲ್ಲಿ ವ್ಯಾಪಾರ ಮಾಡಿರಿ, ಮತ್ತೆ ನಿಮ್ಗೆ ಇಲ್ಲಿ ಜಾಗ ಕೊಡ್ತೀವಿ. ಅವ್ರನ್ನ ಹಂಗೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಕೇಳಬೇಕಲ್ವಾ? ಯಾವುದು ಕೇಳ್ದಿರ ಇವರು ಬಂದ್ಬಿಟ್ಟು ಏಕಾಏಕಿ ಮೂವತ್ತು ದಿನದಲ್ಲಿ ಖಾಲಿ ಮಾಡಿಕೊಡ್ಬೇಕು ಅಂತ ಹೇಳಿ ಕೊಟ್ಟರೆ ನಾವು ಪ್ರಾಣ ಕಳ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿ ಇಲ್ಲ ನಮಗೆ, ಜೀವನೇ ಬಿಡಬೇಕು. ಯಾಕೆಂದರೆ ಇದನ್ನೇ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇರೋದು. ಈಗ ಏಕಾಏಕಿ ಹಿಂಗೆ ಅಂತಂದರೆ ನಾವು ಎಲ್ಲಿಗೆ ಹೋಗೋಣ? ಈಗ ನೋಡಿ, ಬೆಳಗ್ಗೆ ನಾಲ್ಕು ಗಂಟೆಗೆ ತೆಗಿತೀವಿ, ರಾತ್ರಿ ಹನ್ನೊಂದು ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಇದು ಎಲ್ರಿಗೂ ಅನುಕೂಲವಾಗಿದೆ. ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಸೀನಿಯರ್ ಸಿಟಿಸನ್ ಬರ್ತಾರೆ, ವಾಕ್ ಬರ್ತಾರೆ, ಇಲ್ಲಿ ಕಾಂಪ್ಲೆಕ್ಸಲ್ಲಿ ವಾಕ್ ಮಾಡಿಕೊಂಡು ಏನೇನು ಬೇಕೋ ಅಗತ್ಯ ವಸ್ತುಗಳನ್ನ ತಗೊಂಡು ಹೋಗೋದಕ್ಕೆ ಅನುಕೂಲವಾಗಿದೆ. ಅದನ್ನು ಇವರು ಬಂದ್ಬಿಟ್ಟು ದಿಢೀರ್ ಅಂತ ಹೇಳ್ಬಿಟ್ಟು ಮೂವತ್ತು ದಿವಸದಲ್ಲಿ ಖಾಲಿ ಮಾಡಿಕೊಡಿ ಅಂತಂದರೆ ಈಗ ದಿನ ಬರೋ ಜನಕ್ಕೆ ಏನಾಗಬೇಕು? ರಿಟೈರ್ಡ್ ಆಫೀಸರ್ಸ್ ಇದ್ದಾರೆ ಇಲ್ಲಿ, I A S office ಇದ್ದಾರೆ, I P S officers ಇದ್ದಾರೆ, ಎಲ್ಲರೂ ವಾಕ್ ಬರ್ತಾರೆ ಇಲ್ಲಿ. ಬಂದ್ಬಿಟ್ಟು ಅವ್ರಿಗೆ ಬೇಕಾದನ್ನು ತಗೊಂಡು ಹೋಗೋದಕ್ಕೆ ಎಲ್ಲ ರೀತಿಯಲ್ಲಿ ಅನುಕೂಲ ಇದೆ. ಇವರು ಖಾಸಗೀಕರಣ ಮಾಡಿ ದುಡ್ಡು ಮಾಡ್ಕೊಳ್ಳೋದಕ್ಕೆ ಇದನ್ನು ಮಾರಾಟ ಮಾಡಿಕೊಂಡು ಹೋಗೋಕ್ಕೆ ದಾರಿ ಮಾಡಿದ್ದಾರೆ. ನಮಗೆ ಯಾವುದೇ ಕಾರಣಕ್ಕೂ ಬೇರೆ ವ್ಯವಸ್ಥೆ ಇಲ್ಲ, ನಾವು ಇದನ್ನು ಉಳಿಸ್ಕೊಳ್ಳೇಬೇಕು. ನಾವು ಉಳಿಸ್ಕೊಳ್ಳೋಕ್ಕೆ ನಾವು ಉಗ್ರ ಹೋರಾಟಕ್ಕೂ ನಾವು ಸಿದ್ಧವಾಗಿದ್ದೀವಿ. ಇದರಿಂದ ನಾನು ಪ್ರಾಣ ಕಳ್ಕೊಳ್ಳೋಕ್ಕೂ ಸಿದ್ಧವಾಗಿದ್ದೀನಿ, ಕಾಂಪ್ಲೆಕ್ಸ್ ಮಾತ್ರ ಬಿಡಲ್ಲ.
ಈ ಸಾರ್ವಜನಿಕರಿಗೆ ಸೇರಿದಂಥ ಸ್ಥಳ ಇದು. ಇದ್ರದ್ದು ಇನ್ನೂ ಇದು ಮೆಚ್ಚು ಆ ಥರ ಡಿಮಾಲಿಷ್ ಮಾಡೋಂಥ ಸ್ಟೇಜಿಗೆ ಬಂದಿಲ್ಲ. ಇದು ಇನ್ನೂ ಚೆನ್ನಾಗಿದೆ, ಕನ್ಸ್ಟ್ರಕ್ಷನ್ is ಇನ್ನಿದೆ, ಇದಕ್ಕಿನ್ನೂ ಲೈಫ್ ಇದೆ. ಇದ್ರದ್ದು ಈಗ ನೀವು ಇದರಲ್ಲಿ ಆಗುವಂಥ ಅನುಕೂಲಗಳು ತಗೊಂಡ್ರೆ ಅಂಗಡಿಗಳಿದೆ, ಭಾಳ ಅನುಕೂಲ ಆಗ್ತಾಯಿದೆ. ಅವ್ರಿಗೆಲ್ಲ ಬಾಡಿಗೆ ಕೊಡಿ, ನೀವು ಎಕನಾಮಿಕಲಿ ರಿಟರ್ನ್ಸ್ ಕಲೆಕ್ಟ್ ಮಾಡಿ, ಬಟ್ ಇದನ್ನು ಪ್ರಿಸರ್ವ್ ಮಾಡಿ ಇಂಥದ್ದು. ಈಗ ನೀವು ಬೆನಿಫಿಟ್ಟು ಇದರಿಂದ ಬರುವಂಥ ಬೆನಿಫಿಟ್ಸು ಮತ್ತು ಕಾಸ್ಟ್ ಲೆಕ್ಕ ಹಾಕ್ಕೊಂಡ್ರೆ ನೀವು ಮಾಡೋದು ಹೋಗಿ ನಿಮ್ಮ ಸ್ಕೀಮ್ ಪ್ರಕಾರ ಈಗ ಡಿಮಾಲಿಷ್ ಮಾಡಿ ಮತ್ತೆ ಕನ್ಸ್ಟ್ರಕ್ಟ್ ಮಾಡ್ತೀರ ಅಂದರೆ ಇದು ಕಾಸ್ಟ್ ಎಕ್ಸೀಡ್ಸ್ ಬೆನಿಫಿಟ್ಸ್. ಅದು ಸಿಂಪ್ಲಿ ಏನೋ ಸೆಲ್ಫಿಶು, ಯಾರೋ ವೆಸ್ಟೆಡ್ ಇಂಟ್ರೆಸ್ಟ್ ಮಾಡುವಂಥ ಕೆಲಸ ಇದು. ಭಾಳ ಪಬ್ಲಿಕ್ಕು, ಭಾಳ ಬಡವ್ರಿಗೆ ತುಂಬ ಯೂಸ್ ಆಗ್ತಾ ಇದೆ, ಎಸ್ಪೆಷಲಿ ಮಿಡ್ಲ್ ಕ್ಲಾಸು, ಆ ಚಿ ಚಿಕ್ಕ ಚಿಕ್ಕ small scale shops, small scale rents ಇವೆಲ್ಲ ಭಾಳ ಚೆನ್ನಾಗಿ ಬಂದು ತುಂಬ ಮೇಂಟೈನ್ ಮಾಡ್ತಾ ಇದ್ದಾರೆ, ಭಾಳ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ನಮ್ಗೆಲ್ಲ ಭಾಳ ಚೆನ್ನಾಗಿ ಅಡಾಪ್ಟ್ ಆಗಿದ್ದೀರಿ. ಇದಕ್ಕೆ ಡಿಮಾಲಿಷ್ ಮಾಡುವಂಥ ಮೆಚುರಿಟಿ ಸ್ಟೇಜ್ ಬಂದಿಲ್ಲ. ಇದರಿಂದ ನಮಗೆ ಬೆನಿಫಿಟ್ಸ್ ಜಾಸ್ತಿ ಇದೆ ಹೊರತು ಇದಿಲ್ಲ. ಗೌರ್ಮೆಂಟ್ ಮಾಡೋ ಈಗ ಅವರು ಡಿಮಾಲಿಷ್ ಮಾಡು, ಖಾಸಗಿ ಪ್ರೈವೇಟೈಸೇಷನ್ ಮಾಡೋದ್ರಲ್ಲಿ cost will exceeds the benefits. So there is no point. It's my advice as a professor. I am advising you, don't spend more money for your own selfish interest. Preserve this, let average and middle class people get some benefit out of this.
ಹಾ ಇರೋ ಅಂಗಡಿಗಳಲ್ಲೆಲ್ಲ ಮುಚ್ಕೊಂಡು ಅರ್ಧಂಬರ್ಧ ಮುಚ್ಕೊಂಡು ಅವ್ರ ಬಾಡಿಗೆಗಳು ಕಟ್ಟಿರಲ್ಲ ಹಳಬರು, ಅವ್ರ ಹತ್ರ ರಿಕವರಿ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದ್ರಲ್ಲಿ ನೀವು ಸಫಲರಲ್ಲ, ವಿಫಲರಾಗಿದ್ದೀರಾ. ಸೊ ಅದನ್ನ ಮತ್ತೆ ಇನ್ನೊಂದ್ಸತಿ ನೀವು ರಿಯಾಕ್ಷನ್ ಹಾಕಿ ಅದನ್ನ ಸುಸಜ್ಜಿತವಾಗಿ ಒಂದು ವ್ಯಾಪಾರ ಕೇಂದ್ರೀಕರಣ ಮಾಡೋಣ ಅನ್ನೋ ನಿಮ್ಮ ಹತ್ರ ಇಲ್ಲ ದೃಷ್ಟಿ. ನೀವು ಇದು ನೋಡ್ದು ಇವಾಗ ಸಾವಿರಾರು ಕೋಟಿ ಒಂದು ಮಾಲ್ ಕಟ್ಬಿಡ್ಬೇಕು. ಆ ಥರ ಪ್ರೈವೇಟ್ ಮಾಲ್ಗಳು ಬೇಕಾದಷ್ಟು ಬಿದ್ದಾವೆ, ಅಲ್ಲೇ ಬಿಸ್ನೆಸ್ಗಳಿಲ್ಲ, ಅಲ್ಲೇ ಜನ ಹೋಗ್ತಾ ಇಲ್ಲ.
ಹಾ, ಇದನ್ ಬೇರೆ ಇವಾಗ ಹೊಸದಾಗಿ ಇದ್ರಲ್ಲಿ ಎಷ್ಟು ಲೋಟಿ ಕೋಟಿಗಳನ್ನ ಲೂಟಿ ಮಾಡ್ಬೇಕಂತ ಇದ್ದೀರಾ?
ಇನ್ನು ಚೆನ್ನಾಗಿರ್ತಕ್ಕಂತಹ ಬಿ ಡಿ ಎ ಬಿಲ್ಡಿಂಗ್ಗಳನ್ನು ಒಡೆದು ಹಾಕೋದ್ರ ಹಿಂದ್ಗಡೆ ಲ್ಯಾಂಡ್ ಮಾಫಿಯಾದ ಕೈವಾಡ ಇದೆ ಅಂತೇಳಿ ಸಿ ಐ ಟಿ ಯುನ ಜಿಲ್ಲಾ ಕಾರ್ಯದರ್ಶಿಯಾಗಿರುವಂತಹ ಲಿಂಗರಾಜ್ ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಇದು ಸುಸಜ್ಜಿತವಾಗಿರ್ತಕ್ಕಂತಹ ಕಟ್ಟಡ ಇದೆ, ಇದನ್ನೇ ಇನ್ನೊಂದಿಷ್ಟು ಬದಲಾವಣೆ ಮಾಡಿ ಸಮಗ್ರವಾಗಿರೋ ರೀತಿಯಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಏನು ಯೋಜನೆಗಳನ್ನು ರೂಪಿಸಬೇಕೋ ಸರ್ಕಾರ ಯೋಜನೆಗಳನ್ನು ರೂಪಿಸಬೇಕೇ ಹೊರತಾಗಿ ಈ ಬಿಲ್ಡಿಂಗನ್ನು ಒಡೆದಾಕಿ ಯಾವುದೋ ಒಂದು ಖಾಸಗಿ ಮಾಲಿಗೆ ಅವಕಾಶವನ್ನು ಕೊಡೋದ್ರ ಮುಖಾಂತರ ಇಲ್ಲಿರ್ತಕ್ಕಂತಹ ಜನರ ಜೀವನದ ಬದುಕಿನ ಜೊತೆಗೆ ಅದು ಆಟ ಆಡ್ತಾ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಸರ್ಕಾರ ತನ್ನ ನಿರ್ಧಾರದ ಹಿಂದೆ ಸರಿದೇ ಹೋದರೆ ಉಗ್ರವಾಗಿರ್ತಕ್ಕಂತಹ ಪ್ರತಿಭಟನೆಯನ್ನು ಮಾಡ್ತೇವೆ ಅನ್ನುವಂತಹ ಎಚ್ಚರಿಕೆಯನ್ನು ಲಿಂಗರಾಜ್ ಅವರು ಕೊಟ್ಟಿದ್ದಾರೆ.
ನೋಡಿ, ಬೆಂಗಳೂರಿನ ಏಳು ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನು ಈಗ ಸದ್ಯಕ್ಕೆ ಅವರು ಪಿ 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 ಮಾದರಿಯಲ್ಲಿ ಈಗಿರ್ತಕ್ಕಂಥ ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನು ರೀಕನ್ಸ್ಟ್ರಕ್ಷನ್ ಅಂದರೆ ಕೆಡವಿ ಹಾಕಿ ಅದನ್ನು ಹೊಸದಾಗಿ ಕಟ್ತೀವಿ ಅಂತೇಳಿ ಈಗ ಇವರು ಹೇಳ್ತಾ ಇದ್ದಾರೆ. ಸೊ ಇದರಿಂದ ಇರುವಂಥದ್ದು ಲ್ಯಾಂಡ್ ಮಾಫಿಯಾ ಬಿಟ್ಟರೆ ಬೇರೆ ಏನೂ ಕಾಣಲ್ಲ ಇದರಲ್ಲಿ. ಯಾಕೆಂದರೆ ಒಂದೊಂದು ಬಿ ಡಿ ಎ ಕಾಂಪ್ಲೆಕ್ಸ್ಗಳ ಆಸ್ತಿ ಮೊತ್ತ ನೀವು ಲೆಕ್ಕ ಹಾಕಿದ್ರೆ, ಉದಾಹರಣೆಗೆ ಎಚ್ ಎಸ್ ಆರ್ ಲೇಔಟ್ನ ಸುಮಾರು ಐದು ಎಕರೆ ಜಾಗದಲ್ಲಿ ಈ ಕಾಂಪ್ಲೆಕ್ಸ್ ಇದೆ. ಇದು ಏನಿಲ್ಲ ಅಂತಂದರೂ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಇದೇ ರೀತಿಯಲ್ಲಿ ಉಳಿದ ಕಾಂಪ್ಲೆಕ್ಸ್ಗಳು ಕೂಡ ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಸ್ತಿಗಳು. ಇಂಥ ಆಸ್ತಿಗಳನ್ನು ಖಾಸಗಿ ಕಂಪ್ನಿಗಳಿಗೆ ಯಾರಿಗೂ ಕೊಟ್ಟು ಅದರಿಂದ ಕಿಕ್ ಬ್ಯಾಕ್ ಪಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಒಂದು ಜಾಲ ಬಿಟ್ಟರೆ ಇದರಲ್ಲಿ ಬೇರೆ ಏನೂ ಕಾಣೋದಿಲ್ಲ. ಇದರಲ್ಲಿ ಸಾರ್ವಜನಿಕರ ಸದುದ್ದೇಶಕ್ಕಾಗಿ ಈ ಯೋಜನೆ ಅಂತಂದಿದ್ದಾರೆ ಅನ್ನುವಂಥದ್ದು ಏನು ಕೂಡ ಕಾಣೋದಿಲ್ಲ. ನೋಡ್ರಿ, ಈ ಪ್ರಕ್ರಿಯೆ ಇದು ದಿಢೀರಂತ ಆರಂಭ ಆಗಿದ್ದಲ್ಲ. ಎರಡು ಸಾವಿರದ ಎಂಟರಲ್ಲೇ ಇಂದಿರಾನಗರ ಬಿ ಡಿ ಎ ಕಾಂಪ್ಲೆಕ್ಸನ್ನು ಪಿ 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 ಮಾದರಿನಲ್ಲೇ ಪ್ರೈವೇಟ್ನವ್ರು ಕೊಡೋದಕ್ಕೆ ನಡೆದಿತ್ತು ಪ್ರಕ್ರಿಯೆ. ಆದರೆ ಆ ಪ್ರಕ್ರಿಯೆ ತಡ ಆಯ್ತಾ ಬಂತು. ಕೊನೆಗೆ ಉಳಿದ ಆರು ಕಾಂಪ್ಲೆಕ್ಸ್ಗಳನ್ನು ಕೂಡ ಈ ರೀತಿಲಿ ಪಿ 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 ಯೋಜನೆಯಡಿ ಪ್ರೈವೇಟ್ನವ್ರು ಕೊಡಬೇಕು ಅಂತೇಳಿ ಆಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಅದನ್ನು ಫೈನಲ್ಲಿ ನೋಟಿಫಿಕೇಶನ್ ಹೊರಡಿಸಿದ್ರು. ಆದರೆ ಕಾರಣಾಂತರಗಳಿಂದ ನಿಂತೋಯ್ತದು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದಕ್ಕೀಗ ಪ್ರೈವೇಟ್ನವರು ಕೊಡಬೇಕು ಅಂತೇಳಿ ತೀರ್ಮಾನಕ್ಕೆ ಬಂದರು. ಈ ರೀತಿ ಬರುವಾಗ ನೋಡಿ, ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಮೂರೂ ಪಕ್ಷಗಳ ಅಧಿಕಾರ ಅಧಿಕಾರದಲ್ಲಿದ್ದರು. ಮೂರು ಪಕ್ಷಗಳು ಸರ್ಕಾರ ನಡೆಸಿದ್ದಾರೆ. ಆದರೆ ಮೂರು ಪಕ್ಷಗಳು ತಾತ್ವಿಕವಾಗಿ ಇದನ್ನು ವಿರೋಧ ಮಾಡಲಿಲ್ಲ. ತಡ ಆಗಿದೆ ಅಂತ ಹೇಳಿ ಬಿಟ್ಟರೆ ನಾವಿದನ್ನು ವಿರೋಧ ಮಾಡ್ತೀವಿ, ಇದು ಸರಿಯಲ್ಲ, ಇದು ರದ್ದು ಮಾಡೋಣ ಅಂತೇಳಿ ಯಾವ ಸರ್ಕಾರನೂ ಪ್ರಯತ್ನ ಮಾಡಲಿಲ್ಲ. ಬದಲಾಗಿ ಸ್ವಲ್ಪ ತಡ ಆಗಿದೆ, ಆದರೆ ತಾತ್ವಿಕವಾಗಿ ಎಲ್ಲರೂ ಕೂಡ ಇದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ದಾರೆ.
ಸೊ ಹಂಗಾಗಿ ಇದರಲ್ಲಿ ಪಕ್ಷಭೇದ ಇಲ್ಲದೆ ಇವೆಲ್ಲವನ್ನು ಸರ್ಕಾರದ ಆಸ್ತಿಗಳನ್ನ ಇವತ್ತು ಪ್ರೈವೇಟ್ನವ್ರು ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ಇವತ್ತು ನಡೆದಿದೆ. ಸೊ ಹಂಗಾಗಿ ಇದಕ್ಕೆ ಜನ ಇವತ್ತು ವಿರೋಧ ಮಾಡ್ತಾ ಇದ್ದಾರೆ. ನೋಡ್ರಿ, ಸರ್ಕಾರದ ಆಸ್ತಿಗಳನ್ನ ಈ ರೀತಿ ಪ್ರೈವೇಟ್ನವ್ರಿಗೆ ಒಂದೊಂದಾಗಿ ಒಂದೊಂದಾಗಿ ಕೊಡ್ತಾ ಬಂದರೆ ಮುಂದೆ ಭವಿಷ್ಯಕ್ಕೆ ಸರ ಜಮೀನೇ ಇಲ್ಲ, ಭೂಮಿನೇ ಇಲ್ಲ ಅಂತಂತನ್ನುವಾಗ ಭವಿಷ್ಯದ ಜನಾಂಗ ಏನು ಮಾಡಬೇಕು? ಇಷ್ಟು ದೊಡ್ಡ ಬೆಲೆ ಬಾಳ್ತಕ್ಕಂಥ ಆಸ್ತಿಗಳನ್ನ ಈ ರೀತಿಯಲ್ಲಿ ಪ್ರೈವೇಟ್ನವರು ಕೊಡುವಂಥದ್ರಿಂದ ಏನು ಸದುದ್ದೇಶ ಇದೆ? ಪ್ರೈವೇಟ್ನವರು ಕೊಟ್ಟು ಈಗ ಅವರ ಪ್ಲ್ಯಾನ್ ಪ್ರಕಾರ ಇಲ್ಲಿ ಹತ್ತು ಅಥವಾ ಹನ್ನೊಂದು ಫ್ಲೋರು ಕಾಂಪ್ಲೆಕ್ಸ್ಗಳನ್ನು ಕಟ್ಟೋದು, ಕಟ್ಟಿ ಇಲ್ಲಿ ಅದನ್ನು ಮೂ ಮೂವತ್ತು ಪರ್ಸೆಂಟ್ ಮಾತ್ರ ಬಿ ಡಿ ಎದವ್ರಿಗೆ, ಇನ್ನು ಎಪ್ಪತ್ತು ಪರ್ಸೆಂಟು ಪ್ರೈವೇಟ್ನವ್ರಿಗೆ ಅಂತ. ಮತ್ತು ಇದನ್ನು ಕೊಡ್ತಾ ಇರೋದು ಮೂವತ್ತು ವರ್ಷಕ್ಕೆ ಲೀಸು. ಮತ್ತು ಈ ಅಗ್ರಿಮೆಂಟಲ್ಲಿ ಮತ್ತೆ ಮೂವತ್ತು ವರ್ಷಕ್ಕೆ ಅಂದರೆ ಅರುವತ್ತು ವರ್ಷದವರೆಗೂ ಇದನ್ನು ಅವರು ಕೊಡೋದಕ್ಕೆ ಕ ಅಗ್ರಿಮೆಂಟ್ನಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅರುವತ್ತು ವರ್ಷದಲ್ಲಿ ನಂತರ ಯಾರಿರ್ತಾರೆ ಇಲ್ಲಿ, ಯಾರಿಗೆ ಗೊತ್ತಿರ್ತದೆ ಇದು ಸ ಸರ್ಕಾರದ್ದೇ ಅಂತ? ಫೈನಲ್ ಇದು ಪ್ರೈವೇಟ್ನವ್ರ ಆಸ್ತಿ ಆಗುತ್ತೆ. ಸೊ ಹಂಗಾಗಿ ಇವತ್ತು ಸರ್ಕಾರ ಈ ಪಿ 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 ಯೋಜನೆ ಅಡಿ ಈ ಸರ್ಕಾರದ ಆಸ್ತಿಗಳನ್ನೇನು ಮಾರಾಟಕ್ಕೆ ಹೊರಟಿದೆ, ಅದನ್ನು ಯಾವ ಕಾರಣಕ್ಕೂ ಕೂಡ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಸಾವಿರಾರು ಕುಟುಂಬಗಳು ಇದರಿಂದ ಬದುಕನ್ನು ಕಂಡ್ಕೊಂಡಿದ್ದಾವೆ. ಸೊ ಹಂಗಾಗಿ ಅವರೆಲ್ಲರೂ ಕೂಡ ಬೀದಿಗೆ ತಳ್ಳಿ ಯಾರೋ ಇಬ್ಬರು ಖಾಸಗಿ ಕಂಪ್ನಿಗಳನ್ನ ಉದ್ಧಾರ ಮಾಡೋದಕ್ಕೆ ಸರ್ಕಾರ ಹೋಗ್ತಾ ಇರುವಂಥದ್ದು ಏನಿದೆ, ಇದನ್ನು ನಾವು ಯಾವ ಕಾರಣಕ್ಕೂ ಒಪ್ಪಲ್ಲ. ಸೊ ಹಂಗಾಗಿ ಇದನ್ನು ಇದೊಂದು ರಾಜಕೀಯ ತೀರ್ಮಾನ, ಇದು ಇದು ರಾಜಕೀಯ ತೀರ್ಮಾನ. ಯಾಕೆಂದರೆ ಹಿಂದನೂ ಕೂಡ ಬೇರೆ ಪಕ್ಷಗಳು ಅವರು ಕೂಡ ಇದನ್ನು ಒಪ್ಪಿದ್ದಾರೆ, ಇವರು ಕೂಡ ಒಪ್ಪಿ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಸೊ ಹಂಗಾಗಿ ಇದನ್ನು ಪಕ್ಷಭೇದ ಮರೆತು ಜನ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಸರ್ಕಾರ ಇದರಿಂದ ದಯವಿಟ್ಟು ಹಿಂದೆ ಸರಿಬೇಕು. ಇಂದಿರಾನಗರ ಬಿ ಡಿ ಎ ಕಾಂಪ್ಲೆಕ್ಸನ್ನು ಮೇವರಿಕ್ ಅನ್ನುವಂಥ ಒಂದು ಖಾಸಗಿ ಕಂಪನಿಗೆ ಅದನ್ನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಇನ್ನು ಉಳಿದಂಥ ಆರು ಕಾಂಪ್ಲೆಕ್ಸ್ಗಳನ್ನು ಇವತ್ತು ಎಂ ಫಾರ್ ಕಂಪನಿ ಜೊತೆಗೆ ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ. ಇವೆರಡೂ ಕಂಪನಿ, ಎರಡು ರಾಜಕೀಯ ಪಕ್ಷಗಳು, ಮುಖಂಡರುಗಳು ಇನ್ವೆಸ್ಟ್ಮೆಂಟ್ ಇರತಕ್ಕಂಥ ಎರಡು ಕಂಪನಿಗಳಿದೆ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಸೊ ಹಂಗಾಗಿ ಇವೆಲ್ಲದರ ಹಿಂದೆ ಭೂಮಾಫಿಯಾ ಮತ್ತು ರಾಜಕೀಯ ಹಿತಾಸಕ್ತಿ, ಬಂಡವಾಳದಾರರ ಹಿತಾಸಕ್ತಿ ಅಡಗಿದೆ. ಸಾರ್ವಜನಿಕರ ಹಿತಾಸಕ್ತಿ, ನಾಗರಿಕರ ಹಿತಾಸಕ್ತಿ ಇದರಲ್ಲಿ ಖಂಡಿತ ಕಾಣೋದಿಲ್ಲ. ಸೊ ಹಂಗಾಗಿ ಈ ಪ್ರೈವೇಟೈಸ್ ಮಾಡ್ತಕ್ಕಂಥ ಸರ್ಕಾರದ ಈ ತೀರ್ಮಾನ ಏನಿದೆಯೋ ಅದ್ರ ಅದನ್ನು ಒಪ್ಪಕ್ಕಾಗಲ್ಲ. ದಯವಿಟ್ಟು ಅದರಿಂದ ವಾಪಸ್ ಬರಬೇಕು ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾವು ಒತ್ತಾಯಪಡಿಸ್ತಾ ಇದ್ದೀವಿ. ಇಪ್ಪತ್ತ್ಮೂರನೇ ತಾರೀಕು ನಾವು ಎಲ್ಲ ಬಿ ಡಿ ಎ ಕಾಂಪ್ಲೆಕ್ಸ್ಗಳ ವ್ಯಾಪಾರಸ್ಥರು, ನಾಗರಿಕರು, ವಿವಿಧ ಸಂಘಟನೆಗಳ ಮುಖಂಡರುಗಳು, ಬೇರೆ ಬೇರೆ ಪಕ್ಷಗಳು ಒಟ್ಟಿಗೆ ಸೇರಿ ನಾವು ಬಿ ಡಿ ಎ ಆಯುಕ್ತರಿಗೆ ಒಂದು ಮನವಿ ಪತ್ರವನ್ನು ಕೂಡ ಕೊಡೋರಿದ್ದೀವಿ. ಅದಾದ ನಂತರದಲ್ಲಿ ಒಂದು ಜನಾಭಿಪ್ರಾಯವನ್ನು ರೂಪಿಸೋದಕ್ಕಾಗಿ ಪ್ರಚಾರ ಕೂಡ ಮಾಡ್ತೇವೆ. ಆಮೇಲೆ ಭಾರಿ ದೊಡ್ಡ ಒಂದು ಜನಾಂದೋಲನವನ್ನು ಕೂಡ ಇದ್ರ ವಿರುದ್ಧ ನಾವು ರೂಪಿಸ್ತೇವೆ. ಅಷ್ಟು ಸುಲಭವಾಗಿ ಸರ್ಕಾರದ ಈ ಬೆಲೆ ಬಾಳ್ತಕ್ಕಂಥ ಈ ಆಸ್ತಿಯನ್ನು ಖಾಸಗಿಯವರು ಕೊಡೋದಕ್ಕೆ ನಾವು ಖಂಡಿತ ಬಿಡೋದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮತ್ತು ಇಲ್ಲಿ ಈಗಾಗಲೇ ಉದ್ಯಮವನ್ನು ನಡೆಸ್ತಾ ಇರತಕ್ಕಂತಹ ವರ್ತಕರು ಹೇಳ್ತಾ ಇರುವಂತಹ ಮಾತುಗಳು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಅವರು ಎಷ್ಟು ಅಳುಕಲ್ಲಿದ್ದಾರೆ, ಎಷ್ಟು ಭಯದಲ್ಲಿದ್ದಾರೆ ಎನ್ನುವಂಥದ್ದನ್ನು. ಹಾಗಾಗಿ ಸರ್ಕಾರ ಅವ್ರ ಮಾತುಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇಲ್ಲಿ ಬೇಕಾಗಿರ್ತಕ್ಕಂತಹ ಏನು ಸುಸಜ್ಜಿತ ವ್ಯವಸ್ಥೆಯನ್ನು ಕಲ್ಪಿಸಬೇಕು, ಆ ವ್ಯವಸ್ಥೆಯನ್ನು ಕಲ್ಪಿಸುವಂಥ ಅವಕಾಶವನ್ನು ಮಾಡಬೇಕೇ ಹೊರತಾಗಿ ಅವರ ಬದುಕನ್ನು ಒಡೆದು ಹಾಕುವಂತಹ, ಅವರ ಬದುಕಿನ ಜನ ಬೀದಿಗೆ ತರುವಂತಹ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬಾರ್ದು. ಹಾಗಾಗಿ ಸರ್ಕಾರ ಈಗಲಾದರೂ ಕೂಡ ತನ್ನ ನಿರ್ಧಾರದ ಹಿಂದೆ ಸರಿಬೇಕಾಗಿದೆ. ಇಂತಹ ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನು ಅಭಿವೃದ್ಧಿ ಮಾಡಿ ಅದನ್ನು ತಾನೇ ಸ್ವತಃ ನಡೆಸೋದಕ್ಕೆ ಸಾಧ್ಯ ಆದರೆ ಸರ್ಕಾರಕ್ಕೂ ಕೂಡ ಆದಾಯ ಬರುತ್ತೆ, ಇಲ್ಲಿರ್ತಕ್ಕಂತಹ ಜನರು ಕೂಡ ನೆಮ್ಮದಿಯಿಂದ ವ್ಯಾಪಾರವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಮತ್ತು ಸಾಮಾನ್ಯ ಜನರಿಗೂ ಕೂಡ ಅದು ಸಹಜವಾಗಿ ಅನುಕೂಲ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದೋ ಒಂದು ಖಾಸಗಿ ಮಾಲಿಗೆಯಲ್ಲಿ ಅವಕಾಶವನ್ನು ಕೊಟ್ಟರೆ ಸಹಜವಾಗಿ ಆ ಖಾಸಗಿ ವ್ಯಕ್ತಿಗಳು ಜನರ ಮೇಲೆ ಅದರ ಹೊರೆಯನ್ನು ಹಾಕುವಂತಹ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಸಿದ್ದರಾಮಯ್ಯನವರು ನಾನು ಜನರ ಪರವಾಗಿದ್ದೀನಿ, ಬಡ ಜನರ ಪರವಾಗಿದ್ದೀನಿ ಅಂತೇಳಿ ಹೇಳ್ತಾ ಇರುವಂಥದ್ದನ್ನ ಬಹಳಷ್ಟು ಕಡೆಗಳಲ್ಲಿ ಕೇಳ್ತಾ ಇದ್ದೀವಿ. ಅದು ಹೇಳಿದ್ರೆ ಸಾಕಾಗೋದಿಲ್ಲ, ಜಾರಿ ಮಾಡೋದಕ್ಕೆ ಸಾಧ್ಯ ಆಗಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನು ಖಾಸಗೀಕರಣ ಮಾಡಬಾರ್ದು ಎನ್ನುವಂಥದ್ದು ಏನು ವರ್ತಕರ ಅಭಿಪ್ರಾಯ ಇದೆ, ಈ ಅಭಿಪ್ರಾಯಕ್ಕೆ ಸರ್ಕಾರ ಮನ್ನಣೆಯನ್ನು ಕೊಡಬೇಕು ಅಂತೇಳಿ ಸಾರ್ವಜನಿಕರು ಕೂಡ ಸಾಕಷ್ಟು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.